ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಕೇಂದ್ರ ಸರ್ಕಾರದ ಐತಿಹಾಸಿಕ ಹೆಜ್ಜೆ, ನೀರೊಳಗಿನ ನಿಗೂಢ ನಗರ ಹುಡುಕಲು ಆರಂಭಿಸಿದೆ ಪುರಾತತ್ವ ಇಲಾಖೆ. ಭಾರತದ ಶ್ರೀಮಂತ ಪರಂಪರೆಗೆ ಸಾಕ್ಷಿಯಾಗಲಿದೆಯಾ ದ್ವಾರಕೆ? ಇದಾಗಿದೆ ಶ್ರೀಕೃಷ್ಣ ನಗರಿಯ ಕುರಿತು ವಿಶೇಷ ಸಂಚಿಕೆ. ಗುಜರಾತ್ ಕರಾವಳಿ ತೀರದ ಶ್ರೀಮಂತ ಮತ್ತು ಭವ್ಯ ವೈಭವದಿಂದ ಕೂಡಿದ ದ್ವಾರಕಾ ನಗರವು ದ್ವಾಪರ ಯುಗದಲ್ಲಿತ್ತು ಎಂಬುದಕ್ಕೆ ಅನೇಕ ಪೌರಾಣಿಕ ಆಧಾರಗಳು ದೊರೆಯುತ್ತವೆ. ಹರಿದ್ವಾರ, ವಾರಣಾಸಿ, ಮಥುರಾ, ಅಯೋಧ್ಯೆ, ಕಂಚಿ, ಉಜ್ಜಯಿನಿಗಳಂತೆ ದ್ವಾರಕೆಯು ದೇಶದ ಪವಿತ್ರ ಸ್ಥಳವಾಗಿದೆ. ಏಕೆಂದರೆ ದ್ವಾರಕಾ ನಗರಿಯು ಶ್ರೀಕೃಷ್ಣನ ಕರ್ಮ ಭೂಮಿಯಾಗಿದೆ. ಶ್ರೀಕೃಷ್ಣನು ತನ್ನ ಮಾವ ಕಂಸನನ್ನ ಕೊಂದ ಬಳಿಕ ಮಥುರಾ ನಗರ ತೊರೆದು ಗುಜರಾತ್ನ ಕರಾವಳಿ ತೀರಕ್ಕೆ ಬಂದು ಅಲ್ಲಿ ಸಮುದ್ರ ರಾಜನ ಬಳಿ 36 ಚದರ ಕಿಲೋಮೀಟರ್ ಭೂಮಿ ಪಡೆದು ದೇವಶಿಲ್ಪಿ ವಿಶ್ವಕರ್ಮರಿಂದ ದ್ವಾರಕಾ ನಗರವನ್ನ ನಿರ್ಮಿಸ್ತಾನಂತೆ. ಇನ್ನು ಯದುವಂಶದ ಮೇಲಿನ ದಾಳಿಗಳನ್ನ ತಡೆಯಲು ಸುಭದ್ರವಾದ ಕೋಟೆಯಿಂದ ಇದು ಕೂಡಿರ್ತದೆ. ಅಲ್ಲದೆ ದ್ವಾರಕೆ ಅಂದಿನ ಕಾಲದಲ್ಲೇ ಅತ್ಯಾಧುನಿಕ ವ್ಯವಸ್ಥೆಯ ಅರಮನೆ, ದೇವಾಲಯಗಳು, ಸಭಾಂಗಣ, ಮನೆ, ಮಾರುಕಟ್ಟೆಯನ್ನ ಹೊಂದಿತ್ತು ಎಂಬುದನ್ನ ಪುರಾಣಗಳು ಉಲ್ಲೇಖಿಸುತ್ತವೆ. ಶ್ರೀಕೃಷ್ಣನು ಇರುವವರೆಗೂ ಈ ನಗರ ಸಮೃದ್ಧತೆಯಿಂದ ಕೂಡಿತ್ತು. ದ್ವಾಪರ ಯುಗದ ಅಂತ್ಯದಲ್ಲಿ ಸಮುದ್ರ ರಾಜನು ದ್ವಾರಕೆಯನ್ನ ಹಿಂಪಡೆದನು. ಇದರಿಂದ ಶ್ರೀಕೃಷ್ಣ ನಗರಿ ಸಮುದ್ರ ಗರ್ಭ ಸೇರಿತು ಎಂಬ ನಂಬಿಕೆ ಇದೆ. ಇದಾದ ಬಳಿಕ ನೂತನ ದ್ವಾರಕ ದೇಗುಲವನ್ನ ಕೃಷ್ಣನ ಮರಿಮೊಮ್ಮಗ ವಜ್ರನಭ ನಿರ್ಮಿಸಿದನೆಂಬ ಮಾತಿದೆ. ಆದರೆ ಅದರ ಮೂಲ ದೇಗುಲವು 2,500 ವರ್ಷಗಳ ಹಿಂದಿನದ್ದಾಗಿದೆ. ಹೀಗಾಗಿ ವಜ್ರನಭನೇ ದೇಗುಲ ಕಟ್ಟಿಸಿದನೆಂಬುದಕ್ಕೆ ಖಚಿತವಾದ ಆಧಾರವಿಲ್ಲ. ಇನ್ನು ಸಮುದ್ರದ ಆಳವನ್ನ ಸೇರಿರುವ ಶ್ರೀಕೃಷ್ಣನ ದ್ವಾರಕೆಯ ಅನ್ವೇಷಣೆಯು 20ನೇ ಶತಮಾನದಲ್ಲಿ ಪ್ರಾರಂಭ ಆಗಿದೆ. 1930ರಲ್ಲಿ ಹಿರಾನಂದ ಶಾಸ್ತ್ರಿ ಎಂಬ ಪುರಾತತ್ವಜ್ಞರು ಮೊದಲ ಬಾರಿ ಅನ್ವೇಷಣೆ ಆರಂಭಿಸಿದ್ರು. ಆದರೆ ಅಂದಿನ ವೈಜ್ಞಾನಿಕ ತಂತ್ರಜ್ಞಾನದ ಕೊರತೆಯು ಸಮುದ್ರದ ಆಳದ ಅನ್ವೇಷಣೆಗೆ ಸಹಕರಿಸಲಿಲ್ಲ. ನಂತರ 1963ರಿಂದ 1979ರ ನಡುವಿನ ಅನ್ವೇಷಣೆಯಲ್ಲಿ ಮಡಿಕೆ ಆಕೃತಿಯ ವಸ್ತು ಒಂದು ದೊರೆತಿದೆ. ಸಂಶೋಧಕರು ಅದನ್ನು ಪರೀಕ್ಷಿಸಿದಾಗ ಸುಮಾರು 3000 ವರ್ಷ ಹಳೆಯದು ಎಂಬುದು ತಿಳಿದು ಬಂದಿತು. ಅಲ್ಲದೆ ಇದಕ್ಕೂ ಪೂರ್ವದಲ್ಲಿ ಕ್ಯಾಂಬೆ ಕೊಲ್ಲಿಯಲ್ಲಿ ಹಲವು ಕುರುಹುಗಳು ದೊರೆತಿದ್ವು. ಅವುಗಳನ್ನ ಸಾಗರ ವಿಜ್ಞಾನಿಗಳು ಪರೀಕ್ಷಿಸಿ 9000 ವರ್ಷಗಳ ಹಿಂದಿನ ಅವಶೇಷಗಳು ಎಂದು ಖಚಿತಪಡಿಸಿದ್ರು. ಅಂದ್ರೆ ಭಾರತದ ಮೊದಲ ನಾಗರಿಕತೆ ಎಂದು ಹೇಳಲು ಪಡುವ ಸಿಂಧು ನಾಗರಿಕತೆಗಿಂತ ಹಿಂದೆ ಭಾರತ ಇತಿಹಾಸವಿದೆ ಎಂಬುದು ಸ್ಪಷ್ಟವಾಗ್ತಿದೆ.
ಇಂತಹ ಪೌರಾಣಿಕ ಹಾಗೂ ವೈಜ್ಞಾನಿಕ ಆಧಾರಗಳು ದ್ವಾರಕಾ ನಗರದ ಮೇಲೆ ಇನ್ನೂ ಹೆಚ್ಚಿನ ಕುತೂಹಲ ಹುಟ್ಟಿಸಿದ್ವು. ಹೀಗಾಗಿ 1980ರಿಂದ 90ರ ನಡುವೆ ನಡೆದ ಸಮುದ್ರ ಶೋಧದಲ್ಲಿ ತಜ್ಞರು ಅಚ್ಚರಿಗೊಳ್ಳುವ ಕೆಲವು ಸಂಗತಿಗಳು ಬಯಲಾದವು. ಗುಜರಾತ್ ತೀರದ ಅರಬ್ಬಿ ಸಮುದ್ರದ ಆಳದಲ್ಲಿ ದ್ವಾರಕಾ ನಗರದ ಆಸುಪಾಸು ಕಲ್ಲಿನ ತೊಟ್ಟಿಗಳು, ಇಟ್ಟಿಗೆ ತುಂಡುಗಳು, ವೃತ್ತಾಕಾರದ ಕಲ್ಲುಗಳು ಮುಂತಾದವು ಕಂಡುಬಂದವು. ಇವೆಲ್ಲ 3ರಿಂದ 5 ಸಾವಿರ ವರ್ಷಗಳ ಹಿಂದಿನ ಕುರುಹುಗಳು ಎಂಬುದನ್ನು ಸಂಶೋಧನೆಯು ಹೊರಹಾಕ್ತು. ಇಷ್ಟೇ ಅಲ್ಲದೆ ಬೆಟ್ ದ್ವಾರಕದ ಅನ್ವೇಷಣೆಯನ್ನ ನಮ್ಮ ಕರ್ನಾಟಕದ ಪ್ರಸಿದ್ಧ ಆರ್ಕಿಯಾಲಜಿಸ್ಟ್ ಶಿಕಾರಿಪುರ ರಂಗನಾಥ್ ರಾವ್ ನಡೆಸಿದ್ದಾರೆ. ಬೆಟ್ ದ್ವಾರಕೆ ಎಂದರೆ ಗಲ್ಫ್ ಆಫ್ ಕಚ್ನಲ್ಲಿರುವ ಐಲ್ಯಾಂಡ್ ಆಗಿದೆ. ಇದನ್ನ ಪ್ರಾಚೀನ ದ್ವಾರಕೆಯ ಅವಶೇಷ ಎಂದು ಹೇಳಲಾಗುತ್ತೆ. ಇದು ಈಗಿನ ಹೊಸ ದ್ವಾರಕೆಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ರಂಗನಾಥ್ ರಾವ್ ಸಂಶೋಧನೆಯ ಬೆಟ್ ದ್ವಾರಕೆಯಲ್ಲಿ ಗೋಡೆ ಆಕೃತಿಗಳು ದೊರೆತಿವೆ. ಇವು ಕೃಷ್ಣ ನಗರಿಯ ಕುರುಹು ಎಂದು ಕೂಡ ತಿಳಿಸಿದ್ದಾರೆ. ಇಂತಹ ವಿವಿಧ ಸಂಶೋಧನೆಗಳು ಸುಮಾರು 4000 ವರ್ಷದ ಹಿಂದಿನ, ಅಂದ್ರೆ ಸಿಂಧೂ ನಾಗರಿಕತೆ ಆಸುಪಾಸು ದ್ವಾರಕೆ ಇತ್ತು ಎಂಬುದನ್ನು ತಿಳಿಸ್ತವೆ. ಅಲ್ಲದೆ ಈ ವಿವಿಧ ಅನ್ವೇಷಣೆಗಳ ವರದಿಗಳು ದ್ವಾರಕೆಯ ಮುಂದಿನ ಹುಡುಕಾಟಕ್ಕೆ ದಾರಿ ಮಾಡಿಕೊಟ್ಟಿವೆ. ಹೀಗಾಗಿ ಇದೀಗ ಭಾರತ ಸರ್ಕಾರ ಐತಿಹಾಸಿಕ ಹೆಜ್ಜೆ ಇಟ್ಟಿದೆ. ದ್ವಾರಕಾ ನಗರ ಹುಡುಕಲು ಮತ್ತೆ ಮುಂದಾಗಿದ್ದು, ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಈಗಾಗಲೇ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಅದರ ಪುರಾತತ್ವ ವಿಭಾಗದ Additional Director General Professor Alok Tripathi ನೇತೃತ್ವದಲ್ಲಿ ಎಕ್ಸ್ಕವೇಷನ್ ಹಾಗೂ ಎಕ್ಸ್ಪ್ಲೋರೇಷನ್ ಡೈರೆಕ್ಟರ್ HK Nayak ಜೊತೆ ಅಪರಿಜಿತ ಶರ್ಮಾ, ಪೂನಂ ವಿಂದ್, ರಾಜ್ಕುಮಾರಿ ಬಾರ್ಬಿನಾ ಎಂಬ 5 ಪುರಾತತ್ವಜ್ಞರು ಆಳ ಸಮುದ್ರ ಶೋಧಕ್ಕೆ ಮುಂದಾಗಿದ್ದಾರೆ. ಈ ಸಂಶೋಧನೆ ಯಶಸ್ವಿಗೊಂಡಲ್ಲಿ ಭಾರತದ ಐತಿಹಾಸಿಕ ಹಿನ್ನೆಲೆ ಇನ್ನಷ್ಟು ಶ್ರೀಮಂತಗೊಳ್ತದೆ. ದೇಶದ ನಾಗರಿಕತೆ ಇತಿಹಾಸ ಮತ್ತಷ್ಟು ಹಿಂದೆ ಸರಿತದೆ. ಇನ್ನು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಗೆ ದ್ವಾರಕೆ ಮತ್ತೆ ಮೈಲಿಗಲ್ಲಾಗ್ತದೆ. ಇದಿಷ್ಟು ನೀರೊಳಗಿನ ನಿಗೂಢ ದ್ವಾರಕಾ ನಗರದ ಸಂಶೋಧನೆಯ ಕುರಿತು ವಿಶೇಷ ಮಾಹಿತಿಯಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಕುತೂಹಲದ ವಿಚಾರಗಳೊಂದಿಗೆ ಬರ್ತೇವೆ. ಇದು One Point TV.